ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi yojane ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿರುವಂತನ್ನ ಬೆಳಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ gruhalakshmi yojane ಬಗ್ಗೆ ಸಾಕಷ್ಟು ಡೌಟ್ಸ್ ಗಳನ್ನ ಕಾಮೆಂಟ್ ಮಾಡಿದ್ರ. ಸೊ ಮೊದಲನೇದಾಗಿ ಏಳನೇ ಕಂತಿನ ಹಣ ಬಂದಿಲ್ಲ, ಹಾಗಾದ್ರೆ ಎಂಟನೇ ಕಂತಿನ ಹಣ ಬರುತ್ತಾ ಇಲ್ವಾ, ಸೊ ಇದನ್ನ ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರೆ. ಇನ್ನು ಎರಡನೇದಾಗಿ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಜಿಲ್ಲೆಯ ಹೆಸರನ್ನ ಕಾಮೆಂಟ್ ಮಾಡಿದ್ರ. ಮತ್ತೆ ಕೆಲವರಿಗೆ ಏಳನೇ ಕಂತಿನ ಹಣನೂ ಕೂಡ ಬಂದಿಲ್ಲ, ಮತ್ತೆ ಎಂಟನೇ ಕಂತಿನ ಹಣನೂ ಕೂಡ ಬಂದಿಲ್ಲ. ಸೊ ಇದಾದ್ಮೇಲೆ ಕೆಲವರು gruhalakshmi ಯೋಜನೆಯ ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ನಂಬ್ತಾ ಇಲ್ಲ. ಸೊ ಇದಕ್ಕೂ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಈ ಎಲ್ಲಾ ವಿಷಯನ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ನಾವು ಯಾಕೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಹೇಳ್ತೀವಿ ಅಂದ್ರೆ, ಕೊನೆವರೆಗೂ ನೋಡಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ನಿಮ್ಗೆ ಡೌಟ್ಸ್ ಗಳು ಬರುತ್ತೆ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೆ ಡೌಟ್ಸ್ ಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಮೊದಲು ಹೇಳ್ತಾ ಇದೀನಿ. ಮತ್ತೆ ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಸಪೋರ್ಟ್ ಮಾಡಬಹುದು. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ತುಂಬಾ ಜಾಸ್ತಿ ಜನ ಕಾಮೆಂಟ್ ಮಾಡ್ತಾ ಇದ್ದಿತ್ತು, ಮೇಜರ್ ಆಗಿ ಕಾಮೆಂಟ್ ಮಾಡ್ತಾ ಇದ್ದಿತ್ತು, ನಮ್ಗೆ ಏಳನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ಹಾಗಾದ್ರೆ ನಮ್ಗೆ ಎಂಟನೇ ಕಂತಿನ ಹಣ ಬರುತ್ತಾ, ಅಥವಾ ಏಳನೇ ಕಂತಿನ ಹಣ ಬಂದ್ ಆದ್ಮೇಲೆ ಎಂಟನೇ ಕಂತಿನ ಹಣ ಬರುತ್ತಾ, ಅಥವಾ ಏಳನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಎಂಟನೇ ಕಂತಿನ ಹಣ ಬರೋದಿಲ್ವಾ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳಿದ್ರು. ಒಂದ್ ವೇಳೆ ನಿಮ್ಗೇನಾದ್ರೂ ಏಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಆರನೇ ಕಂತಿನ ಹಣದವರೆಗೂ ನಿಮ್ಗೆ ಕರೆಕ್ಟ್ ಆಗಿ ಬಂದಿದೆ, ಏಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಯಾರು ಕೂಡ ಟೆನ್ಷನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏನು ಆಗಿರೋದಿಲ್ಲ, ನಿಮ್ಗೆ ಹಣ ಬಂದೇ ಬರುತ್ತೆ. ಸೊ ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ದಿನಾಲು ಕೂಡ ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ, ಅಂದ್ರೆ ಒಂದ್ ಐದರಿಂದ ಹತ್ತು ಲಕ್ಷ ಆ ಮಹಿಳೆಯರಿಗೆ ಮಾತ್ರ ಹಣವನ್ನ ಜಮೆ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಮುಂದಿನ ದಿನಗಳಲ್ಲಿ ನಿಮ್ಗೂ ಬರುತ್ತೆ ಅಂತ ಹೇಳಿದ್ದೆ. ಸೊ ಇದು ಒಂದು ಒಂದು ವಾರದಿಂದ ಎರಡು ವಾರ, ಅಂದ್ರೆ ಹತ್ತರಿಂದ ಹದಿನೈದು ದಿನಗಳು ಟೈಮ್ ತಗೊಳುತ್ತೆ ಎಲ್ಲ ಎಲ್ಲರಿಗೂ ಬರೋದಕ್ಕೆ ಅಂತ ಹೇಳಿದ್ದೆ. ಸೊ ಅದರಂತೆ ಈಗ ದಿನಾಲು ಕೂಡ ಒಂದಿಷ್ಟು ಜನ ಮಹಿಳೆಯರಿಗೆ ಜಮೆ ಆಗ್ತಾ ಇದೆ. ನಿಮ್ಗೇನಾದ್ರೂ ಒಂದ್ ವೇಳೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ದಿನಗಳ ಒಳಗಡೆ ಈ ಒಂದು ಏಳನೇ ಕಂತಿನ ಹಣ ಎಲ್ಲರಿಗೂ ಬರುತ್ತೆ. ಹಾಗಾದ್ರೆ ಎಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿರ್ಬೋದು. ಇವಾಗ ನಮ್ಗೆ ಏಳನೇ ಕಂತಿನ ಹಣನೂ ಬಂದಿಲ್ಲ, ಎಂಟನೇ ಕಂತಿನ ಹಣನೂ ಬಂದಿಲ್ಲ, ನಮ್ಗೆ ಎರಡು ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿರ್ಬೋದು. ಸ್ನೇಹಿತರೆ, ನಿಮ್ಗೆ ಮೊದಲು ಏಳನೇ ಕಂತಿನ ಹಣ ಬರ್ಬೋದು ಅಥವಾ ನಂತರ ಎಂಟನೇ ಕಂತಿನ ಹಣ ಬರ್ಬೋದು. ಸೊ ಇದು ಒಂದು ರೀತಿ ಆದ್ರೆ, ಇನ್ನೊಂದು ರೀತಿಯಾಗಿ ನಿಮ್ಗೆ ಒಟ್ಟಿಗೆನೆ ಎರಡೂ ಕಂತಿನ ಹಣನೂ ಕೂಡ ಬರ್ಬೋದು. ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಸ್ಕ್ರೀನ್ ಶಾಟ್ ಅನ್ನ ನಿಮ್ಗೆ ಕೊಟ್ಟಿದ್ದೀನಿ. ಇವ್ರಿಗೆ ಒಂದೇ ದಿನ ಎರಡು ಕಂತಿನ ಹಣನೂ ಕೂಡ ಬಂದಿದೆ. ಅಂದ್ರೆ ಇಲ್ಲಿ ಏಳನೇ ಕಂತಿನ ಹಣ ಆದ್ಮೇಲೆ ಎಂಟನೇ ಕಂತಿನ ಹಣ ಬರ್ಬೋದು, ಅಥವಾ ಎರಡು ಒಟ್ಟಿಗೆನೆ ಬರ್ಬೋದು. ಈ ರೀತಿಯಾಗಿ ನಿಮ್ಗೂ ಕೂಡ ಬರ್ಬೋದು. ಸೊ ಈ ಡೌಟ್ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ಎರಡನೇದಾಗಿ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇರುವಂತದ್ದು, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತಂದ್ರೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರ ಒಂದು ಜಿಲ್ಲೆನ ಕಾಮೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ಎಂಟನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರ ಒಂದು ಜಿಲ್ಲೆ ಹೆಸರನ್ನ ಕಾಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಮೊದ್ಲಿಂದಾನು ಕೂಡ ಹೇಳ್ಕೊಂಡೇ ಬರ್ತಾ ಇದೀನಿ. ಅಂದ್ರೆ ಒಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಯ್ತಲ್ಲ ಅವತ್ತಿಂದಾನು ಕೂಡ ನಿಮ್ಗೆ ಹೇಳ್ಕೊಂಡೇ ಬರ್ತಾ ಇದೀನಿ. ನೀವು ನಮ್ಮ ಚಾನಲ್ ಅಲ್ಲಿ ಬರುವಂತ ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ.
ಜಿಲ್ಲೆ ವೈಸ್ ಇಲ್ಲಿ ಹಾಕೋದಿಲ್ಲ ಹಣ. ಸೊ ಓಕೆನಾ, ಎಲ್ಲಾ ಜಿಲ್ಲೆಯವ್ರಿಗೂ ಪ್ರತಿದಿನ ಎಲ್ಲಾ ಜಿಲ್ಲೆಯವ್ರಿಗೂ ಹಾಕ್ತಾರೆ, ಆದ್ರೆ ಲಿಮಿಟ್ ಇರುತ್ತೆ. ಒಂದಿಷ್ಟು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಒಂದು ದಿನಕ್ಕೆ ಹಣವನ್ನ ಜಮೆ ಮಾಡ್ತಾರೆ. ಸೊ ಅದಕ್ಕೇನೆ ಇಲ್ಲಿ ಒಂದು ಹತ್ತರಿಂದ ಹದಿನೈದು ದಿನ ಅಥವಾ ಕೆಲವೊಂದ್ಸರಿ ಇಪ್ಪತ್ತು ದಿನ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಸೊ ಇಲ್ಲಿ ಜಿಲ್ಲೆ ವೈಸ್ ಹಾಕೋದಿಲ್ಲ, ಎಲ್ಲಾರು ಕೂಡ ಎಲ್ಲಾ ಜಿಲ್ಲೆಗೂ ಕೂಡ ಪ್ರತಿಯೊಂದು ಜಿಲ್ಲೆಗೂ ಎಲ್ಲಾ ಜಿಲ್ಲೆಗೂ ಕೂಡ ಜಮೆ ಮಾಡ್ತಾರೆ. ಆದ್ರೆ ಟೈಮ್ ತಗೊಳುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಒಂದು ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳುತ್ತೆ. ನೀವು ಎಲ್ಲೋ ಬೇರೆ ಕಡೆ ನೋಡಿ ನಮ್ಮ ಜಿಲ್ಲೆಗೆ ಇವತ್ತು ಬರುತ್ತೆ ಅಂತ ಅಲ್ಲಿ ಹೇಳಿದ್ದಾರೆ, ಇಲ್ಲಿ ನೋಡಿದೆ ಅಂತ ಹೇಳಿ ಸೊ ಆ ರೀತಿ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬಿಡಿ, ಜಿಲ್ಲೆ ವೈಸು ಹಾಕೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ ಅಂದ್ರೆ ಮುಂದಿನ ಡೌಟ್ ನೋಡೋದಾದ್ರೆ, ನಮ್ಗೆ ಇನ್ನೂ ಕೂಡ ಏಳನೇ ಕಂತಿನ ಹಣ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ. ಏಳನೇ ಕಂತಿನ ಹಣ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಆಗಿದೆ. ಬಟ್ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಲೇಟ್ ಆಗಿ ಬಿಡುಗಡೆ ಆಯ್ತು. ಸೊ ಒಂದು ಹತ್ತು ದಿನ ಹದಿಮೂರು ದಿನ ಲೇಟ್ ಆಗಿ ಬಿಡುಗಡೆ ಆಯ್ತು. ಮಾರ್ಚ್ ಹತ್ತನೇ ತಾರೀಕು ಬಿಡುಗಡೆ ಆಗ್ಬೇಕಾಗಿತ್ತು, ಆದ್ರೆ ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬಿಡುಗಡೆ ಆಯ್ತು. ಸೊ ಹಾಗಾಗಿ ಇನ್ನೂ ಕೂಡ ಸಂಪೂರ್ಣವಾಗಿ ಎಲ್ಲಾ ಮಹಿಳೆಯರು ಕೂಡ ಬಂದಿಲ್ಲ. ಇನ್ನೂ ಕೂಡ ಆ ಒಂದು ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳುತ್ತೆ ಏಳನೇ ಕಂತಿನ ಹಣ ಬರೋದಕ್ಕೂ ಕೂಡ. ಸೊ ಅದರ ಜೊತೆಯಲ್ಲಿ ಎಂಟನೇ ಕಂತಿನ ಹಣನೂ ಕೂಡ ನಿಮ್ಗೆ ಜಮೆ ಆಗುತ್ತೆ ಹತ್ತರಿಂದ ಹದಿನೈದು ದಿನಗಳ ಒಳಗಡೆ. ಇನ್ನು ಇದರ ಜೊತೆಯಲ್ಲಿ ಎಂಟನೇ ಕಂತಿನ ಹಣನೂ ಕೂಡ ನಮ್ಗೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ ಎಂಟನೇ ಕಂತಿನ ನಮ್ಗೆ ಹಣನೇ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ರೆ. ಇದಿನ್ನು ನಿನ್ನೆ ಬಿಡುಗಡೆ ಆಗಿರುವಂತದ್ದು ಎಂಟನೇ ಕಂತಿನ ಹಣ ಅಂತಂದ್ರೆ ಅಂದ್ರೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಬಿಡುಗಡೆ ಆಗಿರುವಂತದ್ದು ಎಂಟನೇ ಕಂತಿನ ಹಣ. ಇನ್ನೂ ಕೂಡ ನೀವು ಯೋಚನೆ ಮಾಡಿ, ಏಳನೇ ಕಂತಿನ ಹಣ ಇನ್ನೂ ಫೈನಲ್ ಆಗಿ ಅಂದ್ರೆ ಕಂಪ್ಲೀಟ್ ಆಗಿ ಎಲ್ಲಾ ಮಹಿಳೆಯರಿಗೂ ಬಂದಿಲ್ಲ. ಇನ್ನು ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿ ಒಂದು ದಿನ ಆಗಿರುವಂತದ್ದಷ್ಟೇ. ಸೊ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ನಾನು ಅವಾಗಲೇ ಹೇಳ್ತೀನಿ ನಿಮ್ಗೆ, ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳುತ್ತೆ ಸೊ ಎಲ್ಲಾ ಮಹಿಳೆಯರು ಕೂಡ ಬರೋದಕ್ಕೆ. ಸೊ ಹಾಗಾಗಿ ಎಂಟನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ, ಇನ್ನು ಹತ್ತು ದಿನ ಒಳಗಡೆ ಅಥವಾ ಹದಿನೈದು ದಿನಗಳ ಒಳಗಡೆ ಎಲ್ಲರಿಗೂ ಬರುತ್ತೆ. ನಮ್ಗೆ ಬಂದಿಲ್ಲ ಎಲ್ಲರಿಗೂ ಬಂದಿದೆ, ಅಥವಾ ಬೇರೆ ಕಾಮೆಂಟ್ ನೋಡಿದೆ ಅವ್ರಿಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ರೆ ನಮ್ಗೆ ಯಾಕೆ ಇನ್ನೂ ಬಂದಿಲ್ಲ, ಅಥವಾ ನಮ್ಮೂರವ್ರಿಗೆ ಬಂದಿದೆ, ನಮ್ಮ ಪಕ್ಕದ ಮನೆಯವ್ರಿಗೆ ಬಂದಿದೆ, ನಮ್ಗೆ ಗೊತ್ತಿರೋರ್ಗೆ ಬಂದಿದೆ, ಸೊ ಹಾಗಾದ್ರೆ ನಮ್ಗೆ ಯಾಕೆ ಬಂದಿಲ್ಲ ಎಂಟನೇ ಕಂತಿನ ಹಣ, ನಮ್ಗೆ ನಮ್ದೇನಾದ್ರೂ ಪ್ರಾಬ್ಲಮ್ ಆಯ್ತಾ, ನಮ್ದೇನಾದ್ರೂ ಡಾಕ್ಯುಮೆಂಟ್ ಸರಿ ಇಲ್ವಾ, ಆ ರೀತಿಯಾಗಿ ಏನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಆರನೇ ಕಂತಿನ ಹಣದವರೆಗೂ ನಿಮ್ಗೆ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಏಳು ಮತ್ತೆ ಎಂಟನೇ ಕಂತಿನ ಹಣ ನಿಮ್ಗೆ ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯದಾಗಿ ಕೆಲವರು ಎಂಟನೇ ಕಂತಿನ ಹಣ ಜಮೆ ಆಗಿದೆ ಅಂತ ನಂಬ್ತಾ ಇಲ್ಲ. ಯಾಕಂತಂದ್ರೆ ಮಾರ್ಚ್ ನಲ್ಲಿ ಏಳನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ, ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಬಿಡುಗಡೆ ಮಾಡಿದರೆ, ಸೊ ಆಲ್ರೆಡಿ ಎಂಟನೇ ಕಂತಿನ ಹಣನು ಬಿಡುಗಡೆ ಮಾಡ್ಬಿಟ್ಟಿದಾರ, ಮಾರ್ಚ್ ನಲ್ಲಿ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತಾರ ಅಂತ ಅವ್ರಿಗೆ ಒಂದು ಕನ್ಫ್ಯೂಷನ್, ಡೌಟು ಮತ್ತೆ ಆಶ್ಚರ್ಯನೂ ಕೂಡ ಆಗಿರ್ಬೋದು. ಸೊ ಹಾಗಾಗಿ ಅವ್ರಿಗೆ ಡೌಟ್ ಇರುತ್ತೆ. ಸೊ ಆ ಒಂದು ಪ್ರೂಫ್ ಬೇಕು ಅಂತಂದ್ರೆ ನಿಮ್ಗೆ ಇಲ್ಲೂ ಕೂಡ ಕೊಟ್ಟಿದ್ದೀನಿ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್, ನೀವು ಇಲ್ಲಿ ನೋಡ್ತಿರ್ಬೋದು ಹಣ ಜಮೆ ಆಗಿರುವಂತದ್ದು ಇಪ್ಪತ್ತೆಂಟನೇ ತಾರೀಕು ಎಂಟನೇ ಕಂತಿನ ಹಣ. ಮತ್ತೆ ಹಿಂದಿನ ವಿಡಿಯೋದಲ್ಲಿ ಆ ವಿಡಿಯೋ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡಿ ಆ ವಿಡಿಯೋ ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ಕಾಮೆಂಟ್ ಮಾಡಿದ್ದಾರೆ ನೋಡಿ, ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ದಾರೆ ಎಂಟನೇ ಕಂತಿನ ಹಣ ನಮಗೆ ಬಂದಿದೆ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಬೇಕಾದ್ರೆ ನೋಡ್ಬೋದು. ಯಾರಿಗಾದ್ರೂ ಡೌಟ್ ಇದ್ರೆ ಎಂಟ ಎಂಟನೇ ಕಂತಿನ ಹಣ ಜಮೆ ಆಗಿದೆಯಾ ಇಲ್ವಾ ಅಥವಾ ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ಇಲ್ವಾ ಅಂತ ಡೌಟ್ ಇದ್ರೆ ಆ ಒಂದು ವಿಡಿಯೋದಲ್ಲಿರುವಂತಹ ಕಾಮೆಂಟ್ಸ್ ನೀವು ನೋಡ್ಬೋದು, ಅಥವಾ ಈ ಒಂದು ವಿಡಿಯೋದಲ್ಲೂ ಕೂಡ ಸಾಕಷ್ಟು ಜನ ಕಾಮೆಂಟ್ ಮಾಡಿರ್ತಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು ಡೌಟ್ಸ್ ಗಳ ಮೇಲೆ ಜಾಸ್ತಿ ಜನ ಕಾಮೆಂಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ಮಾಡಿ ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಗೊತ್ತಾಗಿದ್ರೆ ಅಥವಾ ಇನ್ನೂ ಹೇಳೋದು ಏನಾದ್ರೂ ಬಿಟ್ಟಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.